ಇಲ್ಲಿಂದ ಕೂತ್ಕೊಳ್ಳಿ, ಇಬ್ರು ಕೂತ್ಕೊಳ್ಳಿ.
ಇಲ್ಲಿಂದನಾ?
ಎಷ್ಟು ಸರ್ ನೀವು?
ನಾವು ಹತ್ತು ಜನ.
ಹಾಂ, ಐದು ಸೀಟ್ ಕೂತ್ಕೊಳ್ಳಿ ಸರ್, ಕರೆಕ್ಟಾಗಿ ಮಾಡ್ತೀನಿ.
ಏನ್ ಬ್ಲರ್ ಬರ್ತಾ ಇದೆ? ಹೊಡಿ ಗುರು, ಟಚ್ ಹೊಡಿ. ಈಗ ಟಚ್ ಹೊಡೆದಿರ್ ನಿಂತೋಗ್ಬಿಡೋದು. ಒಂದು ಟಚ್ ಹೊಡಿಬೇಕು ತಾನೆ ನೀನು. Okay. Left side same deer.
ಅಯ್ಯಯ್ಯೋ, ಜಸ್ಟ್ ಮಿಸ್ ಆಗ್ಬಿಡೋದು ಮೊಬೈಲ್.
ಅಲ್ಲಿ ಕೆರೆ ಹತ್ರ ಒಂದು ನೀರು ಕುಡಿತದೆ ಅಲ್ಲಿ.
ಹಾ, ಅಲ್ಲಿ ಪಕ್ಕದಲ್ಲೇ ಇದಾವೆ.
ಅಲ್ಲಿ ಕೆರೆ ಹತ್ರ ಒಂದು ಆನೆ ನೀರು ಕುಡಿತದೆ.
ಬಾ ವೀಣಾ.
ನೋಡಿ, ಅಲ್ಲೆಲ್ಲ ಇದೆ ನೋಡಿ, ಆನೆ ಲೆಫ್ಟ್ ಅಲ್ಲಿ ಇದೆ, ಲೆಫ್ಟ್ ಸೈಡ್ ಎಲಿಫೆಂಟ್.
ಎಸ್
ನೋಡು, ಅಲ್ಲಿ ನೀರ್ ಹತ್ರ ಇದೆ ನೋಡು, ನೀರ್ ಹತ್ರ.
ಎಸ್ ನೋಡಿ, ಬನ್ನೇರುಘಟ್ಟ ಫಾರೆಸ್ಟ್ ಅಲ್ಲಿ ಒಳ್ಳೆ ಎಲಿಫೆಂಟ್ ಆನೆಗಳು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ
ನೋಡ್ಬಿಟ್ಟ ಮುಂದೆ ನೋಡ, ಲೆಫ್ಟ್ ಅಲ್ಲಿ ನೋಡಲ್ಲಿ
ಎಸ್ ನೋಡಿ ಎಷ್ಟೊಂದು ಆನೆಗಳಿದೆ ಇಲ್ಲಿ. ಎಷ್ಟು ಆನೆ ಇದೆ ಸರ್ ಇಲ್ಲಿ ಒಟ್ಟು?
ಸರ್ ಇದೆ, ಒಂದು ಮೂವತ್ತಿದೆ.
ಮೂವತ್ತು ಆನೆ. ಸರ್ ಒಂಚೂರು ಮುಂದೆ ಹೋಗಿ. ಹಾಂ ಸರ್, ಹಾಂ ಸರ್, ಓಕೆ ಸರ್.
ನೋಡಿ ಇಲ್ಲಿ ಮರಿ ಇದೆ ನೋಡಿ, ಸಣ್ಣ ಮರಿ ಮಲಗಿದೆ ನೋಡಿ ಲೆಫ್ಟ್ ಅಲ್ಲಿ. ಬೇಬಿ ಬೇಬಿ ಎಲಿಫೆಂಟ್, ಸಣ್ಣ ಮರಿ ನೋಡಿ, ಒಂದು ವಾರದ ಮರಿ ಅದು, ಸೆವೆನ್ ಡೇಸ್ ಬೇಬಿ ಮಲಗಿರೋದು, ಏಳು ದಿನದ ಮರಿ ಅದು.
ಎಸ್, ಇದಾ ಇಲ್ಲಿ ಮಲಗಿರೋದು? ಓಕೆ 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 ನೋಡಿ, ಇದು ಏಳು ಏಳು ದಿನದ ಮರಿ, ಒಂದು ವಾರ ಆಗಿದೆ ಅಷ್ಟೇ ಅಂತೆ. ಸಾರು ನಮಗೆ ಚೆನ್ನಾಗಿ ಪಾಪ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಸಾರು. ಇದೆಲ್ಲ ಸಾಕಿರೋ ಆನೆ ಅಲ್ವಾ ಸರ್?
ಎಲ್ಲ ಸಾಕಿದ್ದಾರೆ.
ಅದಕ್ಕೇನಾದ್ರು ಹೆಸರೆಲ್ಲ ಇಡ್ತಾರಾ?
ಇದು ಹೇಳಲ್ಲ
ಓಕೆ ಓಕೆ ಓಕೆ. ಹಾಂ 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 ಅದು ಅಲ್ಲಿ ನೀವು ಎದ್ದೇಳು ಅಂದ ತಕ್ಷಣ ಮೇಲೆ ಎದ್ದೇಳ್ತು.
ನೋಡ್ತಾ ಇರುತ್ತಲ್ಲ ಡೈಲಿ ಅದು.
ಹಾಂ ಹಾಂ ಹಾಂ.
ಇಲ್ಲೆಲ್ಲ ಕಾಡಾನೆಗಳು ಇದೆಯಾ ಸರ್?
ಸರ್ ಇದೆ ಈಗ ನಾವು ನೋಡೋದಲ್ಲ, ಅದು ಬಿಟ್ಟು ಕಾಡಲ್ಲಿ ಕಾಡಾನೆ ಕೇಳಿದ್ರೆ ಅಲ್ಲ, ಈ ಟೈಮಲ್ಲಿ ಬರಲ್ಲ, ಕಾಡಾನೆ ಬರುತ್ತೆ ಅಂದ್ಬಿಟ್ಟು ಅದು ಬೇಲಿ ಹಾಕಿದ್ದಾರೆ.
ಹಾಂ ಹಾಂ
ರೈಲ್ ಕಂಬಿ ನೋಡಿದ್ರಲ್ಲ, ರೈಲ್ ಕಂಬಿ ಹಾಕಿ ಸೋಲಾರ್ ಎಳ್ದಿದ್ದಾರೆ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಕಾಡಾನೆ ನಮ್ಮನೆ ಎರಡು ಮಿಕ್ಸ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಮಿಕ್ಸ್ ಆಗಿ ಗಾಡಿ ಹೊಡೆಯೋ ಚಾನ್ಸಸ್ ಇರುತ್ತೆ.
ಓಕೆ.
ಏನ್ ಮಾಡಿದ್ದಾರೆ, ಸೋಲಾರ್ ಹಾಕ್ಬಿಟ್ಟಿದ್ದಾರೆ. ಈಗ ಈಗ ನಾವು ನೋಡಿದಾನೆ ಎಲ್ಲದಕ್ಕೂ ಫೀಡಿಂಗ್ ಇದೆ, ಎಲ್ಲದಕ್ಕೂ ಊಟ ಕೊಡ್ತಾರೆ ಅದಕ್ಕೆ.
ಹಾಂ, ಓ ಓಕೆ ಓಕೆ.
ಅದಕ್ಕೆಲ್ಲ ಮಾವುತ ಇದ್ದಾರೆ, ಮಾವುತ ಮತ್ತೆ ಕಾವಡಿಗ ಎಲ್ಲ ಇದ್ದಾರೆ ಅದಕ್ಕೆ.
ಹಾಂ, ಸರಿ ಸರಿ.
ನಾವೆಲ್ಲ ನೋಡ್ತಾರೆ ಪ್ರಾಣಿಗಳೀಗ ಪ್ರತಿಯೊಂದಕ್ಕೂ ಊಟ ಇದೆ, ಪ್ರತಿಯೊಂದಕ್ಕೂ ಊಟ ಕೊಡ್ತಾರೆ.
ಹಾಂ, ಪ್ರತಿಯೊಂದಕ್ಕೂ ಊಟ ಹಾಂ ಬೇಕೇ ಬೇಕು.
ಫೀಡಿಂಗ್ ಊಟ ಬೇಕೇ ಬೇಕಲ್ವಾ ಅದಕ್ಕೆ.
ಹೌದೌದು. ಅಂದರೆ ಇಲ್ಲಿ ನೀವು ಈ ಥರ ಜಿಂಕೆಗಳನ್ನ ಬೇಟೆ ಆಡೋದು ಅದೆಲ್ಲ ಮಾಡಲ್ಲ?
ಇಲ್ಲ, ಬೇಟೆ ಆಡಕ್ ಬಿಡಲ್ಲ. ಒಂದು ಸರಿ ಬೇಟೆ ಆಡಕ್ಕೆ ಏನಾಗುತ್ತೆ ಅಂದ್ರೆ ನಮ್ಮ ನೋಡಿರ್ತಾವು. ಒಂದು ಸರಿ ಬ್ಲಡ್ ಟೇಸ್ಟ್ ಮಾಡ್ಕೊಂಡ್ರೆ ನಮ್ಮ ನೋಡಿ ಪವರ್ ಇರುತ್ತೆ ಅವಕ್ಕೆಲ್ಲ.
ಓ ಹಾಗೆ. ಹಾಂ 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 ಹಾಂ
ಅದಕ್ಕೆ ಈ ಮೀಟ್ ಎಲ್ಲ ಮಾಂಸ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಕಟ್ ಮಾಡಿ ಕೊಡ್ತಾರೆ. ಒಂದೊಂದು ಅನಿಮಲ್ಗೆ ಇಷ್ಟು ಕೆಜಿ ಅಂದ್ಬಿಟ್ಟು ಕಟ್ ಮಾಡಿ ಕೊಡ್ತಾರೆ.
ಹಾಂ ಹಾಂ ಓಕೆ. ಅಂದರೆ ನಾವು ಯಾವ ಥರ ಟೈಮ್ ಟು ಟೈಮ್ ತಿಂತೀವಿ ಹಂಗೆ ಅದಕ್ಕೂ.
ಹಾ ಹೌದು ಹೌದು.
ಓಕೆ.
ಇದು ನಾವೆಲ್ಲ ಕುಕಿಂಗ್ ಅಲ್ವಾ, ಅದಕ್ಕೆಲ್ಲ ಕುಕಿಂಗ್ ಇಲ್ಲ, ಎಲ್ಲ ರಾ ಮೀಟ್ ಎಲ್ಲ ಹಸಿ ಮಾಂಸನೇ ಅದಕ್ಕೆ ಕೊಡೋದು.
ಹಾಂ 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 ಹಾಂ.
ಚಿರತೆ ಬರುತ್ತೆ ನೋಡಿ, ಲೆಪರ್ಡ್. ಈಗ
ಲೆಫಾರ್ಡ್ ಇದು ಚಿರತೆ. ಎಸ್.
ಇನ್ನೂ ಎರಡು ಗೇಟ್ ಇದೆ, ಇನ್ನೊಂದು ಗೇಟ್ ಇದೆ,
ಹಾಂ,
ಇನ್ನೊಂದು ಗೇಟ್ ಇನ್ನೊಂದು ಗೇಟ್ ಬರುತ್ತೆ.
ಇಲ್ಲಿ ಕರೆಂಟ್ದೆಲ್ಲ ಹಾಕಿರೋದು ರಿಯಲ್ ಕಾರ್ಡ್ ಆ ಕಡೆಗೆ.
ಹೌದು, ಇದೆಲ್ಲ ಸೋಲಾರ್. ಅದು ಸೋಲಾರ್ ಅಂದ್ರೆ ಲೈಟ್ ಆಗಿ ಸಾಕು, ಫುಲ್ ಪವರ್ ಕೊಡಲ್ಲ.
ಹಾಂ ಹಾಂ,
ಫುಲ್ ಪವರ್ ಕೊಟ್ರೆ ಅವಸರ ಆಗುತ್ತಲ್ಲ ಸ್ವಲ್ಪ ಹೊಡೆದ್ರೆ.
ಹೌದೌದೌದೌದು.
ಲೈಟ್ ಆಗಿ ಕೊಟ್ಟಿರ್ತಾರೆ ಶಾಕು, ಹೊಡೆದು ಹಂಗೆ ಬಿಡಂಗೆ ರಿಟರ್ನ್.
ಹಾಂ ಹಾಂ.
ಗೇಟ್ ಓಪನ್ ಆಗುತ್ತೆ. ಅಲ್ಲಿ ಗೇಟಲ್ಲಿ
<laughs>
ಇನ್ನೂ ಒಂದು ಅಲ್ಲೊಂದು ನಡ್ಕೊಂಡು ಹೋಗ್ತಾನೆ ನೋಡಲ್ಲಿ.
ನೀವು ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ ಸರ್?
ಹದಿನೆಂಟು ವರ್ಷ ಸರ್.
ಹದಿನೆಂಟು ವರ್ಷ. ಚೆನ್ನಾಗಿ ಇನ್ಫಾರ್ಮೇಶನ್ ಕೊಡ್ತೀರಾ?
ಹೌದು ಸರ್, ಬರೋದು ಖುಷಿ ಆಗ್ಬೇಕಾಗತ್ತೆ.
ಹಾಂ, ಯಾಕಂದ್ರೆ ಬರೋ
ಇದೆಲ್ಲ ರೈಟ್. ಹೌದು ನೋಡಿ, ರೈಟಲ್ಲಿ ಕೂತಿದೆ ನೋಡಿ ಎಲ್ಲ. ಇಲ್ಲಿ ಇಲ್ಲಿ ಮೇಲೆ ಕಲ್ ಮೇಲೆ ಇದೆ ನೋಡಿ.
ಓ ಎಸ್,
ಊಹೂ, ಚೀಸು.
ನೋಡಿ ತುಂಬಾ ಇದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಇದೆ ನೋಡಿ. ಎಲ್ಲ ಅಲ್ಲಿದೆ, ಇಲ್ಲಿದೆ.
ಕಾಣಿಸ್ತೈತಾ?
ಕಾಣಿಸ್ತಾ ಇದೆ.
ಓ, ಮೀಸೆ ನೋಡು, ವೈಟ್ ಕಲರ್ ಕಾಣಿಸ್ತಾ? ವೈಟ್ ಕಲರ್ ಮೀಸೆ ಬಂದೈತೆ ನೋಡಿ ಅಲ್ಲಿ ಒಂದಕ್ಕೆ. ಇಲ್ಲಿ ಬಂಡೆ ಮೇಲೆ ಈ ಕಡೆ ಕೂತಿರೋದು ಮೀಸೆ ಬಂದೈತೆ, ವೈಟ್ ಕಲರ್ ಮೀಸೆ.
ಅಷ್ಟೇ, ಇನ್ನೇನು ಮಾಡೋದು?
ಅವ್ರು ಕೊಡು, ಅವ್ರಿಗೆ ಮಾಡ್ತಾರೆ. ಮೀಸೆ ಚೀಟೆ ಹೆಂಗಿತ್ತು ಗೊತ್ತಾ ಅದು? ಏನ್ ಬಂತ ಆಚೆ? ಚಿರತೆನೋ ಚಿರತೆನೋ ಇದು ನೋಡಲ್ ಬಂತು ನೋಡ್ದಾ?
ಹೋಗ್ತಾ ಇದೆ ನೋಡು.
ಏ, ಎಷ್ಟೊಂದು ಚೀಟೆ ಇದಾವೆ.
ಜಗಳ ಆಡಲ್ಲ, ಎಲ್ಲ ಫ್ರೆಂಡ್ಸ್ ಅವು. ಜಗಳ ಆಡೋದು ಒಂದಾಗ್ಬಿಡುತ್ತೆ.
ಏನ್ ಸೇರ್ಸ್ಕೊಂಡು ಬಂತು
ಲಯನ್ ಬರುತ್ತೆ ಈಗ, lion safari.
Lion safari.
Lion.
Lion lion. ಏನ್ ಮಾಡಿರ್ತಾಳೆ ಲಯನ್.
ಲಯನ್ ಎಲ್ಲಾರು ಕೊಟ್ಬಿಡುತ್ತೆ ನೋಡಿ. ಫ್ರೀ ಬಿಟ್ಟವ್ರನ್ನೆಲ್ಲ ಏನ್ ಮಾಡ ಚೀಟೆ ಕೂಡ ನೋಡಿ ಹೆಂಗ್ ಫ್ರೀಯಾಗಿ.
ಇಲ್ಲ ಇಲ್ಲ, ಫ್ರೀ ಬಿಟ್ಟಿಲ್ಲ. ಆರೆ ಆನೆನ
ನೋಡ, ಬಿಲ್ಡಿಂಗ್ ಹತ್ರ ಇದೆ ನೋಡಿ, lioness.
ಲೇ
Left side lioness, same building.
ಏ ನಡೀತೈತೆ ನಡೀತೈತೆ.
ಏಯ್
ಝೂಮ್ ಮಾಡು, ಝೂಮ್ ಮಾಡೋ ಪಾಪ. ಏ ತಿರುಗ್ತು ತಿರುಗ್ತು ತಿರುಗ್ತು, ನೋಡ್ ನೋಡ್ತು ನೋಡ್ತು.
One second bro, stop the video.
ಬರ್ತಾ ಇದೆ, ಬಂತು ಬಂತು.
ಬರ್ತಿದೆ ಬರ್ತಿದೆ. ಒಂದೇ ಒಂದು ಲಯನ್ ಐತೆ ಅಲ್ಲಿ. ಸಿಂಹ ಅಲ್ಲಿ ಒಳಗಡೆ ಯಾರು ಅದು ಕಾಯ್ತಿರುತ್ತಲ್ಲ ಊಟಕ್ಕೆ, ಊಟಕ್ಕೆ ಕಾಯ್ತೈತೆ.
ಊಟಕ್ಕೇನೋ ಓಡಾಡ್ಬೇಕು. ಊಟಕ್ಕೆ ಊಟಕ್ಕೆ ಹಾ.
ಹೆಂಗ್ ಓಡಾಡ್ತೈತೆ ನೋಡೋದು.
ಓ, ಅವ್ರಿಗಲ್ಲೇ ಊಟ ಹಾಕದಾ?
ಒಳಗಡೆ ಕೇಜ್ ಒಳಗಡೆ.
ಹಾಂ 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 ಹಾಂ
ಚೆನ್ನಾಗಿದೆ.
ಇನ್ನು ಲಯನ್ ಇದೆ, ಮುಂದೆ ಇದೆ ಲಯನ್, ತೋರಿಸ್ತೀನಿ ಲಯನ್.
ಹಾಂ
ಲಯನ್.
ನೋಡಿ, ಲೆಫ್ಟ್ ಅಲ್ಲಿ ನೋಡಿ, ಕಾಣುತ್ತೆ ನೋಡಿ ಕ್ಲೀನಾಗಿ. ನೋಡಿ, ಇಲ್ಲಿ ಮುಂದೆ ಲಯನ್ ಇದೆ ನೋಡಿ ಮುಂದೆ. ಸರ್, ಇಲ್ಲಿ ಮುಂದೆ ಹೋಗ್ತಾ ಇದೆ ನೋಡಿ ಮುಂದೆ.
ಹಾಂ ಎಸ್,
ಚಿನ್ನ ನೋಡಿ ಅಲ್ಲಿ ಮುಂದೆ. ನೋಡಿ, ಲೆಫ್ಟ್ ಅಲ್ಲಿ ನೋಡಿ, ಲೆಫ್ಟ್ ಸೈಡ್ ಲಯನ್ ನೋಡಿ, ಎರಡಿದೆ ನೋಡಿ, ಎರಡು ಪಕ್ಕದಲ್ಲೇ ಇದೆ ನೋಡ್ರಿ, ಲಯನ್ ಇದೆ ನೋಡ್ರಿ.
ಸಖತ್ತಾಗಿದೆ.
ಸಿಂಹ
ಏನು ಮಾಡಲ್ಲ.
ಮಾಡುತ್ತೆ
ಹತ್ರ ಹೋದ್ರೆ ಮಾಡುತ್ತೆ.
ಮಾಡುತ್ತೆ, ಇರೋದೇ ಬಿರಿಯಾನಿ ಅದಕ್ಕೆ.
ಸರ್ ಸರ್ ಇರಿ ಸರ್, ನೋಡ್ತೈತೆ.
ಹಿಡಿದ್ಯಾ?
Sir, ಗಾಡಿ ಅಟ್ಯಾಕ್ ಮಾಡಲ್ವಾ?
ಇಲ್ಲ, ಮಾಡಲ್ಲ. ನಮ್ ಗಾಡಿಗೆಲ್ಲ ಏನೋ ಮಾಡಲ್ಲ, ಸಣ್ಣ ಗಾಡಿ ಅಟ್ಯಾಕ್ ಮಾಡುತ್ತೆ.
ಸಿಂಹ
ಪಕ್ಕದಲ್ಲಿ ಅಲ್ಸಲ ಮುಂದೆ ನೋಡಿ, ಮುಂದೆ.
ಸಿಂಹ, ಸಿಂಹ ಕಾಡಿಗೆ ರಾಜ,
ಕಾಡಿನ ರಾಜ. ಇಲ್ಲಿ ನಿಲ್ಸಿ. ಆ ಅಬಾ ಅಬಾ ಅಬಾ.
ನೋಡಿ, ಪಕ್ಕದಲ್ಲೇ ಇದೆ ನೋಡಿ, ಪಕ್ಕದಲ್ಲೇ ಲೆಫ್ಟ್
ಆ ಸರ್, ಆ ಸರ್, ಇದು ಸರ್ ಸೂಪರ್ ಸರ್ ಇದು.
ಕಾಡಿನ ರಾಜ, ಕಾಡಿನ ರಾಜ.
ನೋಡಿ, ನಿನ್ ಪಕ್ಕದಲ್ಲೇ ಇದೆ ನೋಡಿ, ಎಷ್ಟು ಹತ್ರ ಇದೆ ನೋಡು.
ನೋಡಿ, ಇಷ್ಟತ್ರ ಸಿಂಹನ ಇಷ್ಟತ್ರದಲ್ಲಿ ಯಾವತ್ತೂ ನೋಡೇ ಇಲ್ಲ.
ಕೈ ಹೊರಗಡೆ ಹಾಕ್ಬಾರ್ದು, ಫೋನ್ ಹುಷಾರು. ಹಾ,
ಸರ್ ಸರ್ ಬರ್ಲಿ ಸರ್.
ಫೋಟೋ ಫೋಟೋ ವಿಡಿಯೋ ಜೊತೆ ಸರ್ ಫೋನ್ ಮೇಲಿಯಾ
ಪಕ್ಕದಲ್ಲೇ ಬಂತ.
ಓ
ನೋಡು. ನಿಮ್ಮೂರ್ಗೊಂದು ತಗೊಂಡೋಗ್ತೀಯ ಬೊಮ್ಮನಳ್ಳಿಗೊಂದು, ನಿಮ್ಮೂರ್ಗ ಬೊಮ್ಮನಳ್ಳಿಗೊಂದು.
ಯಾಕೆ? ಏನ್ ಸ್ವಲ್ಪ ಹಾಲು ಅನ್ನ ಮೊಸರು ಅದಾಕು ತಿನ್ಕೊಳುತ್ತೆ.
ಅನ್ನ
ಹಾ, ಏನ್ ಮಾಡ್ತೀಯ ನೋಡು.
ಒಂದು ಬಿರಿಯಾನಿ ಹೇಳಿದ್ರೆ ನಾವು
ಹಾ
ಏ ಬರ್ತಾನೆ ಐತೆ ಅದು.
ನೋಡ್ರಾ?
ಊಟ ಏನಾದ್ರು ಹಾಕ್ತಾರ ಅಂತ ಬರುತ್ತಾ?
ಇರಿ ಸರ್, ಅದನ್ನ ಹಿಡಿತೀನಿ ಹತ್ರದಿಂದ.
ಇಲ್ಲಿ ಕೈ ಹೊರಗಡೆ ಹಾಕ್ಬೇಡಿ, ಹುಷಾರು.
ಕೈ ಹಾಕಲ್ಲ, ಕೈ ಹಾಕಲ್ಲ, ಕೈ ಹಾಕಲ್ಲ.
ಪಕ್ಕದಲ್ಲೇ ಇದೆ. ಸೈಲೆಂಟ್ ಸೈಲೆಂಟ್ ಆಗಿ ನೋಡಿ, ಗಲಾಟೆ ಮಾಡಬೇಡಿ. ಕೈ ಹೊರಗಡೆ ಹಾಕ್ಬೇಡಿ. ಪಕ್ಕದಲ್ಲೇ ಇದೆ ನೋಡಿ, ಮುಂದೆ ಹೋಯ್ತು ನೋಡಿ, ಮುಂದೆ ನೋಡಿ, ಫ್ರಂಟಲ್ಲಿ ಫ್ರಂಟಲ್ಲಿ ನೋಡು.
ಇಲ್ಲಿ ನೋಡು
ನೋಡ್ದಾ?
ಹೆಜ್ಜೆ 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 ನೋಡಿ ಹಿಂಗಿದೆ ಅದು.
ಸಿಂಹ ನಡಿಗೆ.
ನೋಡಿದ್ರೆ ಒಂದು ಖುಷಿ. ಏ ಜಗಳ ಆಡ್ತಿದೆ. ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಹತ್ರ ನೋಡ್ತಾ ಇರೋದು.
ಹೌದಾ?
ಅಂಕಲ್ thanks ಹೇಳು.
Thanks uncle, thanks uncle.
ಏನಮ್ಮ, ಆಯ್ತು, ಸರಿ ಸರಿ ಆಯ್ತು.
ವಾ ದೇವ್ರೆ,
ನೋಡಿ ಹೆಂಗಿದೆ ನೋಡಿ ಸೈಜು, ನಾನ್ನೂರು ಕೆಜಿ ಬರುತ್ತದು.
ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನಾನ್ನೂರು ಕೆ ಜಿ ಇದೆಯಾ ಸರ್ ಅದು?
ಹಾ ಬರುತ್ತೆ. ತಲೆ ನೋಡಿ ಎಷ್ಟು ದಪ್ಪ ಇದೆ ಅದಕ್ಕೆ.
ಅವ್ವ ಅವ್ವ ಅವ್ವ.
ಮನುಷ್ಯರು ಕೂಡ ಹಂಗಿರಲ್ಲ ಬಾಡಿ ಹಿಂಗಿದೆ ಇದು.
ವಾ ಅದು ಎಲ್ಲಿಗೆ ಹೋಗ್ತಾವ ಗೊತ್ತಿಲ್ವೇ?
ಎರಡು
ಎರಡು ಗಂಟೆ ಅದು.
ಎರಡು ಗಂಟೆ ದೋಸ್ತ್ ಅನ್ಸುತ್ತೆ.
ಓ
ಸಿಂಹ ನಡಿಗೆ, ಸಿಂಹ ನಡಿಗೆ. ಹೋಯ್
ಓಯ್
ತಲೆ ಒದ್ರತ ಕಡೀರಿ ಇನ್ನೇನು
ರೋಡ್ ಕ್ರಾಸಿಂಗ್.
ನೋಡ, ಅಲ್ಲ ನೋಡ ಕಾಣಿಸ್ತಾ ಇಲ್ಲ.
ಕಡಿಯೋದಲ್ಲ, ಎಲ್ದ್ರೆ ಹಾವು ಕಡ್ದು ಬಿಡುತ್ತೆ
ಬಾಡ ಏನ್ ನಡಿಗೆ ಅಂತೀಯ ಅದನ್ನ.
ನರಸಿಂಹ.
ಸಿಂಹ ನಡಿಗೆ ನೋಡ್ರಿ, ಕರೆಕ್ಟಾಗಿ ಕಾಣಿಸುತ್ತೆ.
ಹೋಗೋ ಸೈಡ್ಗೆ ಹೋಗೋ.
ಏ ಒಂದ್ ವಿಡಿಯೋ ಮಾಡ್ಕೊಂಡು ನನ್ನ ಸೇರಿಸಿ, ನನ್ನ ಮುಂದೆ ಸಿಂಹ ಹೋಗ್ತಾ ಇರ್ತಾರ.
ಓಯ್ ಇವಾಗ ಎರಡು ಹಿಂಗೆ ಹೋಯ್ತು. ನೀನು ಇಳಿ ಬರೋಣ ಕೆಳಗಡೆ.
ಏ ಇಳ್ಬಿಟ್ಟು ನಡ್ಕೊಂಬ ವಿಡಿಯೋ ಮಾಡ್ತೀರಾ?
ಏ ಇಳಿಬೋದು ಅಷ್ಟೇ, ನಡಿಯಕ್ಕಾಗಲ್ಲ.
ಏಯ್ ಏಯ್, ಇಲ್ಲ ನೋಡು. ಜಗಳ ಆಡ್ತಿದೆ.
ಅದು ಸೆಂಟರ್ ನಡ್ಕೊಂಡು ಹೆಂಗಿರುತ್ತೆ?
ಆಮೇಲೆ ನಾ ಕರ್ಕೊಂಡು ಹೋಗಕ್ಕಾಗಲ್ಲ, ಇಳಿದ್ರೆ ಸಾಕು, ಆಮೇಲೆ ನಡ್ಕೊಂಡು ಹೋಗೋದು.
ಕೆಳಗಡೆ ನೋಡಿ ಹೆಂಗ್ ಆಡ್ತಿದೆ. ಇಲ್ಲಿ, ಇಲ್ಲಿ, ಇಲ್ಲಿ.
ಇದಲ್ಲ.
ಹೋಗ್ತಾನೆ ಇಲ್ಲ.
ಖರಾಬ್ ನಮ್ಮನ್ನ welcome ಮಾಡ್ತಾರದ, ಬನ್ರಿ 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 ಅಂತ
ಓ thank you thank you.
ನೋಡಿ, ನಮ್ಮನ್ನ ಸಿಂಹ ಇವತ್ತು ಕರ್ಕೊಂಡು ಹೋಗ್ತಾ ಇದೆ. ಇಷ್ಟು ದಿನ ನಾವು ನಾವು ರೋಡಲ್ಲಿ ನಡ್ಕೊ ಹೋಗ್ತಿದ್ವಿ, ಇವತ್ತು ಸಿಂಹಗಳೇ ನಮಗ್ ದಾರಿ ತೋರಿಸ್ತಿದೆ.
welcome welcome ಮಾಡ್ತಾ ಇದೆ.
ತವಾಸನ ಸಿಂಹ, ಜೋಡಿ ಸಿಂಹ.
ಓ ನೋಡಿ ಇಬ್ರು ಅವರು
ಆಹಾ, ದಿಕ್ಪಾಲಕರು ಅಲ್ಲೊಬ್ರು ಇಲ್ಲೊಬ್ರು.
ಹಾ ಸೆಂಟ್ರಲ್ ನಾವು ಹೋಗ್ಬೇಕು ಈಗ, ಸೆಂಟ್ರಲ್ ನಾವು ಹೋಗ್ಬೇಕು. ಅದು ಹೆವಿ ಎಂಟ್ರಿ
ಸಿಂಹ
ನಮ್ಮ ಎಂಟ್ರಿ.
ಸಿಂಹ ಸಿಂಹ.
ಸಿಂಹ ಮಕ ತೋರ್ಸ್ಬೇಕು.
ಏ ಇದು ನೋಡಿ, ಇದು ಹಾ ಒದರುತ್ತ.
ಓ
ಏಯ್ ಕಿರ್ಚ್ಬಾರ್ದು,
ಸೈಲೆಂಟ್ ಸೈಲೆಂಟ್ ಆಗಿ ಕಿರ್ಚಬೇಡ. ಅದು ಒಳಗಡೆ ಬಂದು ಏನು ಮಾಡೋದು ಆಮೇಲೆ?
ಕಿರ್ಚ್ಬಾರ್ದು.
ಒಳಗಡೆ ಫಸ್ಟ್ ನಿನ್ನೆ ಇಟ್ಕೊಂಡು ಹೋಗೋದು. ಆಮೇಲೆ ಸೈಲೆಂಟಾಗಿ ನೋಡ್ಬೇಕು. ಪ್ರಾಣಿಗಳಿರೋ ಜಾಗದಲ್ಲಿ ಸೈಲೆಂಟಾಗಿ ನೋಡ್ಬೇಕು. ನಾವು ಡಿಸ್ಟರ್ಬ್ ಮಾಡಬಾರ್ದು. ನಾವು
ಅಭಿಮಾನಿಗಳು ಇವತ್ತು ಮೂರು ಮೂರು ಸಿಂಹ ನೋಡಿದೀರಾ?
ಅರ್ಥ ಆಯ್ತು ಹೇಳಿದ್ದು? ನಮ್ಮ ಜಾಗ ಅಲ್ಲ, ಅವ್ರ ಜಾಗ ಇದು.
ಮುನಿಕೊಂಡ್ಬಿಡ್ತು ಎರಡೂನು.
ಎರಡು ಮನೆ
ಸಾಕಲ್ಲ ಏನು ಇನ್ನು ಹೋಗೋಣ ಸಾಕಲ್ಲ ಏನು ಇನ್ನು ನೋಡ್ತೀಯಲ್ಲ ಏನು ಏನ್ ಹೇಳು ಏನ್ ಬಾಯ್ ತೆಗಿಯೋ ಊಟ ಮಾಡಿಲ್ಲ ಮಧ್ಯಾಹ್ನ.
ಅವ್ನು ಸಿಂಹ ನೋಡಿ ಹೋಗ್ಬಿಡ್ತಿಲ್ಲ.
ಮತ್ತೆ ಸಿಂಹ ಇನ್ನ ನೋಡೋಣ ಸಾಕ.
ಬ್ಲ್ಯಾಕ್ ಚೀತಾ ಇಲ್ವಾ? ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಅಲ್ಲಿ ಜೂಲ್ ಇಕ್ಕಿರ್ತಾರಲ್ಲ ಬ್ಲ್ಯಾಕ್ ಕಲರ್ ಚೀತಾ ನೋಡ್ಬೇಕು, ಸಖತ್ತಾಗಿರುತ್ತೆ.
ಏನ್ ಬಾಯ್ ತೆಗ್ದು ಹೇಳು. ಸಿಂಹಕ್ಕೆ ಹೋಗೋಣ ಇನ್ನು ಲಯನ್ಗೆ. ಹಾ ಸರಿ ಲಯನ್ಗೆ ಹೋಗೋಣ ಹಂಗಾದ್ರೆ. ಏನ್ ಹೇಳು ಲಯನ್ ಲಯನ್ ಟೈಗರ್? ಹುಲಿಗೆ ಹೋಗೋಣ ಸಿಂಹಕ್ಕೆ ಹೋಗೋಣ? ಲಯನ ಸಿಂಹಕ್ಕೆ ಹಂಗಾರೆ ನೆಕ್ಸ್ಟ್ ಸಿಂಹಕ್ಕೆ ಹೋಗೋಣ. ನೀನು ಹೇಳ್ಬಿಟ್ಟೆ ಸಿಂಹ ತೋರಿಸ್ಕೊಂಡು ಹೋಗ್ಬಿಡ್ತೀನಿ ಇನ್ನೊಂದ್ಸರಿ ಹಂಗಾದ್ರೆ.
ಅದು ಮಕ ನೋಡಕ್ ನಂಗೆ ಭಯ ಆಯ್ತದ ಒಟ್ಟಲ್ಲಿ ಹೇಳ್ಬೇಕಾರೆ.
ಎಷ್ಟನೇ ಕ್ಲಾಸ್ ಹರ್ಷ?
ಒಳ್ಳೆ ಎಂಟ್ರಿ ಸಿಕ್ತು ನಮಗ್ ಮಾತ್ರ. ಸಿಂಹ ನಡಿಗೆ
ಯಾವ ಸ್ಟು?
ಒಂದು ಸಿನಿಮಾ ಸಿಕ್ತು ಪ್ರಕಾಶ್ ಸಿನಿಮಾ ನೋಡೋಣ ಅನ್ನಿಸ್ತದೆ. ಫಸ್ಟ್ ಟೈಮ್ ಅಷ್ಟು ಎದುರು ನೋಡಿದ್ದು ಫಸ್ಟ್ ಟೈಮ್. ನಾನು ಬ್ಲ್ಯಾಕ್ ಲೆಪರ್ಡ್ ನೋಡಿ. ನಾನು ಯಾವತ್ತು ಝೂ ಅಲ್ಲಿ ನೋಡಿದ್ದೀನಿ.
ಎಳ್ಕೊಂಬಂದ್ಬಿಟ್ಟವ್ರೆ.
ನಾನು ಇದುವರೆಗೂ ಒಂದೇ ಸತಿ ನೋಡಿದ್ದು ಬ್ಲ್ಯಾಕ್ ಲೆಪರ್ಡ್. ಹಾ, ನಾನು ಅಷ್ಟೇ. ಭಯಂಕರವಾಗಿ
ಬಾ ಇವಾಗ ಹರ್ಷಗೋಸ್ಕರ ಇನ್ನೊಂದ್ಸರಿ ಲಯನ್ಗೆ ಹೋಗ್ತಾ ಇರೋದು ಇವಾಗ.
ಡೋರ್ ಗೀರ್ ಓಪನ್ ಮಾಡ್ಬಿಟ್ಟವ್ರೆ, ಸಡನ್ ಎಳ್ಕೊಂಡ್ಬಿಟ್ಟೈತೆ.
ಓ
ಇನ್ನೊಂದ್ಸರಿ ಲಯನ್ ಈಗ.
ಅವಾಗಿಂದ ಫುಲ್ ಚೆಕ್ ಮಾಡವ್ರೆ. ಹೆಂಗ್ ಮಾಡ್ಕೊಂಡ್ರು ಕಾರ್ ಒಳಗಡೆ.
ಸೈಲೆಂಟ್ ಸೈಲೆಂಟ್ ಎಲ್ಲ ಸೈಲೆಂಟ್ ಆಗಿರಿ. ಲಯನ್ ಬರುತ್ತೆ ಮತ್ತೆ.
ಸೈಲೆಂಟ್.
ಲಯನ್ ಕೇಳ್ತಲ್ಲ ಅದಕ್ಕೆ. ಇಲ್ಲಾಂದ್ರೆ ಹುಲಿಗೆ ಹೋಗ್ತಾ ಇದ್ದೆ ನೀನು ಲಯನ್ ಅಂತಲ್ಲ ಅದಕ್ಕೆ ಲಯನ್ ಹೋಗ್ತಾ ಇದ್ದೆ.
ಆ ಕಡೆ ಎಲ್ಲ
ಅಲ್ಲಿ ಮುಂದೆ ಇದೆ ಲಯನ್, ಮುಂದೆ ಬರುತ್ತೆ ಈಗ.
ಸಿಂಹ ಸಿಂಹ ಅಲ್ಲೋಡಲ್ಲ.
ಇಲ್ಲ ಐತೆ.
ಇಲ್ಲಿ ಇಲ್ಲಿ ಹಿಂದೆ ಹಿಂದ್ಗಡೆ.
ಮುಂದೆ ನೋಡು, ಮುಂದೆ ಮುಂದೆ
ವಾ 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 ವಾ.
ನೋಡ್ತೀನಿ ಮುಂದೆ ನೋಡು.
ಅವ್ರಿಗೆ ಹಾಕೋಸ್.
ಮಕ ತೋರ್ಸು, ಮಕ ಮಕ
ಅದು ಬೇಜಾರಾಗಿ ಆ ಕಡೆ ತಿರುಗ್ಬಿಟ್ಟಿದೆ.
ಮಕನೇ ತೋರಿಸ್ತಾ ಇಲ್ಲ ಅದು. ಮಕ please. Turn your face, turn your face. ಹೋಗಲ್ಲ.
ಏ ಕನ್ನಡ ಸಿಂಹ ಕನ್ನಡ.
ತಿರುಗಿಸು ತಿರುಗಿಸು ತಿರುಗಿಸು. ಕ್ಯಾನ್ಸಲ್ ಆಗುತ್ತೆ.
ನೋಡಿ ಲೆಫ್ಟ್ ನೋಡಿ, ಲೆಫ್ಟ್ ನೋಡು. ನೋಡ್ದೇನೋ ಹರ್ಷ?
ಯಾರಿಗೋ ನನ್ನ ಮಕ ಥರ ಐತದು.
ಹಾ
Wild animal. Gate open please.
ಏನ್ ಮಾತಾಡೋದೇ ಇಲ್ಲ. ಏನು ಹೇಳು? ನೆಕ್ಸ್ಟ್ ಏನು? ಹುಲಿ, ಟೈಗರ್ಗೆ ಹೋಗೋಣ. Tiger, white tiger.
Black.
White.
ಸರಿ ಆಯ್ತು, ವೈಟೇ ತೋರಿಸ್ತೇನಮ್ಮ. ವೈಟ್ ಟೈಗರ್ ಬೇಕಾ ನಿಮ್ಗ? ಸರಿ, ಅದನ್ನೇ ತೋರ್ಸೋಣ. ವೈಟ್ ಕಲರ್ ಎರಡು ತೋರಿಸ್ತೀನಿ, ಓಕೆ? ವೈಟು ಮತ್ತೆ ಕಲರ್ ಎರಡು ತೋರಿಸ್ತೀನಿ, ಓಕೆ? ಹಾ, ಸರಿನಾ?
ಹಾ
ಅದೇ ಈಗ ನೋಡ್ಕೊಂಬಂದ್ರಲ್ಲ, ಅದೇ ಅದು. ಈಗ ನೋಡ್ಕೊಂಬಂದ್ರಲ್ಲ ಒಳಗಡೆ, ಅದೇ ಅದು.
ಹಾ ಅದು ಹಾ.
ಇದು ಯಾಕೆ ಹಿಂಗೆ ಹಾಕಿರೋದು? ಅಲ್ಲೇ ಬೇರೆ ಬೇರೆ ನಡ್ಕೊಂಡು ಹೋಗಕ್ಕೇನು ಹಾಕಿದ್ದಾರೆ. ಬಿಳಿದು
ಹುಲಿ ಬರುತ್ತೆ ಈಗ.
ಹುಲಿ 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 ನೋಡಿ, ಹುಲಿ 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 ಇಲ್ಲಿ ಇಲ್ಲಿ ಇಲ್ಲಿ.
ನೋಡು, ಮುಂದೆ ವೈಟ್ ಕಲರ್ ಎರಡು ಇದೆ ನೋಡು. ನೋಡು, ನೀವೇ ತಾನೇ ಕೇಳಿದ್ದು ವೈಟ್ ಕಲರ್.
ಮುಂದೆ ನೋಡ್ಬರೋ ವೈಟು.
ಏನ್ ಮಾಡಲ್ವಾ?
ಏನು ಮಾಡಲ್ಲ ನೋಡು.
ಸುಧಾ ಯಪ್ಪ
ಪ್ಲೀಸ್ ಟರ್ನ್ ಪ್ಲೀಸ್.
ಹೋಗತ್ತಾಗೆ ಎಷ್ಟಪ್ಪ ಎಷ್ಟು ಅಗ್ಲಕ್ಕೈತದು.
ವಾ, ಎಷ್ಟು ಉದ್ದ ಐತಿದು. ಏ ಇಲ್ಲ ರೀ, ಬಸ್ ಉದ್ದ ಇದೆ ಅದು, ಸ್ವಲ್ಪ ಅಷ್ಟೇ.
ಏಲ ನನ್ನ ಮಗನ್.
ಬ್ಲೂ ಕಲರ್ ಕಣ್ಣು ನೋಡು, ಕಣ್ಣು ನೋಡ್ದಾ? ಕಣ್ಣು ಲೈಟ್ ಆಗಿ ಲೈಟ್ ಬ್ಲೂ ಅಷ್ಟೇ ಇದೆ.
ಹಾ ಅಯ್ಯೋ ಈಗ ಕಾಣ್ತದಲ್ಲ.
ಸೈಡ್ ಸೈಡ್ ಪ್ಲೀಸ್, ಸಾಕು. ಹಾ thanks.
ಅಯ್ಯ ಸೈಡ್ ಬಿಡು ಶಿಷ್ಯ.
ಸೈಡ್ ಪ್ಲೀಸ್, ಸೈಡ್ ಬಿಡು. ನಿನ್ಗೆ ಪೋಸ್ ಕೊಡ್ತಾರೆ ಬಾಬಾ, ನಿನ್ಗೆ ಪೋಸ್
ಇಲ್ಲಿ ಬರ್ತಾ ಇಲ್ಲಿ ಬರ್ತಾ ನೋಡು.
ನೋಡು, ನೀನ್ ತಾನೇ ಕೇಳಿದೆ ವೈಟ್ ಟೈಗರ್
ಕೊಡ್ತೈತೆ.
ಏ ಇಲ್ಲ ಇಲ್ಲ ಐತೆ.
ನಾವ್ ಹಾಕೋತಾ ಇದೀವಲ್ಲ.
ಹಾ
ಅಡ್ಡ ನಿಂತ್ಕೊಂಬಿಟ್ಟ ಶಿವನೇ ಅಂತ.
ನೆಕ್ಸ್ಟ್ ಪೋಸ್, ಓ ನೆಕ್ಸ್ಟ್ ಪೋಸ್ ಕೊಡ್ತಾರೆ.
ನೋಡು, ಅಲ್ಲಿ ಬರ್ತದೆ.
ಬರ್ತಾ ಇದೆ ಇದೇನಾ?
ಓ ಅಲ್ಲಿ ಅದು ಆಕ್ಚುಲಿ ಈಗ ಅದ್ ಬೇಕು ನನಗೀಗ.
ಅದು
ಏ ಏನ್ ಹಿಂಗ್ ನಿಂತದ ಅಡ್ಡಕ್ಕೆ?
ಸ್ವಲ್ಪ ನಿನ್ ತಮ್ಮನ ಅಣ್ಣನ ಕಲ್ಸ್ಕೊಡು ಸ್ವಲ್ಪ. ಹಾ ಬನ್ನಿ ಬನ್ನಿ ಬನ್ನಿ.
ನೀವೇ ಬರ್ಬೇಕು ಬನ್ನಿ, ನಮ್ಗೆ ನೀವೇ ಬೇಕು ಬನ್ನಿ.
ಹಾ ಬನ್ನಿ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ ಬನ್ನಿ.
ಎರಡು ಒಂದೇ ಫ್ರೇಮಲ್ಲಿ ಬೇಕು ಬನ್ನಿ.
ಏಯ್ ತಮ್ಮ ಬಂದ ತಮ್ಮ ಬಂದ.
ತಮ್ಮ ಸ್ವಲ್ಪ ಈ ಕಡೆ ಈ ಕಡೆ, ಸ್ವಲ್ಪ ಈ ಕಡೆ
ಏ ಅಣ್ಣ ತಮ್ಮದಿರು ನೋಡಿ ಹೆಂಗವ್ರೆ.
ವ್ಯಾಘ್ರ ವ್ಯಾಘ್ರ
ಈ ಕಡೆ ಈ ಕಡೆ ಸ್ವಲ್ಪ. ಓಡು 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 ಓಡು.
ಏ ಇಲ್ಲಿ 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 ಇಲ್ಲಿ
ಅಲ್ಲಿ ಚಿಕ್ಕಪ್ಪ ಹಿಡ್ಕೊಂಡು ಚಿಕ್ಕಪ್ಪ ಹಿಡ್ಕೊಂಡು
ನೋಡು, ಮುಂದೆ ನೋಡು, ಮುಂದೆ ನೋಡು.
ಅಣ್ಣ ತಮ್ಮ ಇಬ್ರು ಬಂದವ್ರೆ, ಮಜಾ ಮಾಡ್ತಾರೆ.
ಬ್ಲ್ಯಾಕ್ ಅಲ್ಲ, ಅದು ಆರೆಂಜ್ ಮತ್ತೆ ಬ್ಲ್ಯಾಕ್.
ನಾರ್ಮಲ್ ಟೈಗರ್ ಕಣೋ ಅದು.
ಈಗ ನೋಡಿ, ಈಗ ಈ ಕಡೆ ಬರು, ಈ ಕಡೆ ಬರು, ಮುಂದೆ ಬರ್ತದೆ ನೋಡ್ಬರು. ಈಗ ಇಲ್ಲಿ ಅಲ್ಲಿ ಇಲ್ಲಿ ಕಿಟಕಿ ಹಿಡಿಯೋ, ಮುಂದೆ ಬರ್ತದೆ ನೋಡಲ್ಲಿ. ಈಗ ಸಖತ್ ವಿಡಿಯೋ.
ನೀನ್ ಅಲ್ಲಿ ಇಲ್ಲಿ ಕನ್ಫ್ಯೂಸ್ ಮಾಡ್ಬೇಡ ಕಣ.
ಅಯ್ಯ
ಸ್ವಲ್ಪ ಮುಂದೆ. ಅಯ್ಯೋ ಒಂಟಿ ಹೋಯ್ತು.
ನೋಡು, ಎಲ್ಲೂ ಹೋಗಲ್ಲ ನೋಡು, ಇಲ್ಲೇ ಇರುತ್ತೆ.
ಏ ಆಫ್ ಮಾಡು.
ಇದೇ ಲಾಸ್ಟ್, ಇದೇ ಲಾಸ್ಟ್ ನೋಡ್ಕೊಳ್ಳಿ ಈಗ. ಯಾವ್ದು ಬರಲ್ಲ, ಇದೇ ಲಾಸ್ಟ್ ಈಗ ಈಗ.
ಈಗ ನೋಡಿ, ಈಗ ನೋಡ್ಬಿಡು.
ಊಟಕ್ಕೆ ಓಡಾಡ್ತಾರ ಮೇಷ್ಟ್ರು.
Safari.
ಸಖತ್ತಾಗಿದೆ ಬಿಡಪ್ಪ. ಯಾರು ನೋಡಿರ್ಲಿಲ್ಲ.
ಬಿಲೀವ್ ನಾನ್ ಫಸ್ಟ್ ಟೈಮ್ ನೋಡಿದ್ದು.
ಈ ಹುಲಿ ಹಿಂಗೆ ಈ ಬಸ್ ಉದ್ದ ಇತ್ತು, ರೋಡ್ ಉದ್ದ ಇತ್ತು ಅದು. ಕರಡಿ ಇಲ್ಲನಾ?
ಎರಡು ಇಲ್ಲಮ್ಮ, ಅದು ಒಳಗಡೆ ಕೆಲಸ ನಡೀತಾ ಇದೆ.
ನಾನು
ಝೂನಲ್ಲಿದೆ ನೋಡಿ, ಝೂ ಒಳಗಡೆ.
ಝೂ ಅಲ್ಲಿ
ಹಾ, ಝೂನಲ್ಲಿದೆ. ಅಲ್ಲಿ ಸೈಡಿನಲ್ಲಿ ಕೆಲಸ ನಡೀತಾ ಇದೆ, ಎಲ್ಲ ಗಿಡ ಕಟ್ ಮಾಡ್ತಾ ಇದ್ದಾರೆ.
ಹಾ, ಅಯ್ಯ, ಅದು ಝೂ ಅಲ್ಲಿ ಏನೋ ಕೆಲಸ ನಡೀತಾ ಇದೆ ಅಂತೆ.
ಇವಾಗ ಮುಗೀತು ಅಷ್ಟೇ ಅಲ್ಲ ಸರ್?
ಹಾ ಸರ್, ಇದೆ ಸರ್.
ಇನ್ನೇನಿಲ್ಲ ಅಲ್ಲ?